ಆಗಿಯೂ ಅಫ್ಜಲ್ಪುರದ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಸಂಘದ ಅಫ್ಜಲ್ಪುರ ಪುಂಡ್ಲಿಕನ್ನ ಮಾತು ಹೆಂಗ್ ಮಾತಾಡಿದಪ್ಪ ಅಂತ ಕೇಳಿದ್ರೆ ನಮ್ಮ ಕೊಟ್ನಾಳ ಸೋಮಣ್ಣ ಹೇಳಿದ್ರು.
ಯಾನ್ ಹೇಳ್ಯಾರ್ರಿ?
ನಾ ಏನು ವಿಷಯ ಇಟ್ಟಿನ ಅಂತ ಕೇಳಿದ್ರೆ ಸತ್ಸಂಗ ಮತ್ತು ಸದ್ಭಕ್ತಿ ಅಂತಕ್ಕಂಥ ವಿಷಯ ಇಟ್ಟಿದ್ದೀವಿ.
ಇಟ್ಟೇವಿ.
ವಾಲಿಕುಳೆ ಅಂತಕ್ಕಂಥ ಬೇಡ, ನಾರಾಯಣನ ದರ್ಶನದಿಂದ ರಾಮನಾಮವನ್ನು ಜಪ ಮಾಡಿದ ಸಂಘದಿಂದ ಏನದಪ್ಪ ಅಂತ ಕೇಳಿದ್ರ ಬದಲಾವಣೆ ಆದ ಅಂತಕ್ಕಂಥ ವಿಷಯವನ್ನು ನಮ್ಮ ಕೊಟ್ನಾಳ ಸೋಮಣ್ಣ ಹೇಳಿದ್ದ.
ಹೌದು. ಹಾ. ಏನೈತ್ರಿ? ಹೇಳ್ಯಾರಲ್ರಿ.
ಬಹುಶಃ ನಿಜವಾಗಿಯೂ ಯಾರಂತ ಕೇಳಿದ್ರೆ ಜ್ಞಾನಿಗಳಿದ್ದವ್ರು ಮಾತ್ರ ಮುರಿಲಿಕ್ಕೆ ಸಾಧ್ಯ ಅದ ಅದನ್ನ.
ಹಾ. ಹೌದು.
ಸಂಘದಿಂದ
ಹಾ.
ಲಕಪನ ಸಂಘದಿಂದ ಏನ್ ಮಾಡ್ತಿತ್ತಪ್ಪ ಅಂತ ಕೇಳಿದ್ರ ತನ್ನ ಹೆಂಡ್ರ ಮಕ್ಕಳ ಸಂಘದೊಳಗಿದ್ದ.
ಏನ್ ಮಾಡು? ಹೌದು.
ಸಂಘದೊಳಗಿದ್ದ ಏನ್ ಮಾಡ್ತಿರ, ದಿನಾಲು ಹಾದಿ ಹೋಕರನ್ನ ಬಡಿತಿದ್ದ.
ಹೌದು.
ಅಂದ್ರ ದುಡಿಲಾರ್ದ ಹಣವನ್ನು ತಂದು ಹೆಂಡ್ರ ಮಕ್ಕಳಿಗೆ ಹಾಕ್ತಿದ್ದ ಬೇರೆ ಮಾರ್ಗದಿಂದ.
ಹಾಕ್ತಿದ್ದ. ಹಾ.
ನಾರಾಯಣ ದರ್ಶನದಿಂದ ಏನಾದತ್ ಕೇಳಿದ್ರ ಬಿಟ್ಟ.
ಏನಾದ್ರಿ? ಬಿಟ್ಟ.
ನಾರಾಯಣ ದರ್ಶನದಿಂದ ರಾಮನಾಮವನ್ನ ನುಡಿಯಿಂದ ಬಿಟ್ಟ ಅಂತ ಅವನು ಹೇಳ್ದ.
ಹೌದು.
ಸಂಘದಿಂದ ಬದಲಾವಣೆ ಆದ ಅನ್ನತಕ್ಕಂಥ ಅವನು ಹೇಳೋ ಮುಂದೆ ಅವಂದು ನಾವೆಲ್ಲ ಕರೆ ಅಂತೀವಿ.
ಹಾ. ಅಂದೇವಿ.
ಆದ್ರೆ ನಿಜವಾಗಿಯೂ ಹಿಂಗ ಮುರಿದು ಮಾತಾಡೋರು ನಾನು ನೋಡಿರ್ಕಿಲ್ಲ.
ಹೌದಾ? ನಾವೇ
ಅಫ್ಜಲ್ಪುರ್ ಪುಂಡ್ಲಿಕ್ ಹೆಂಗ ಮಾತಾಡಿದ ಅಂತ ಕೇಳಿದ್ರ ಸಂಘದಿಂದ ಬದಲಾಗಿಲ್ಲ, ರಾಮನಾಮನ ಭಕ್ತಿದಿಂದ ಜಪ ಮಾಡ್ಯಾನ ಅಂತಕ್ಕಂಥದ್ದನ್ನು ಹೇಳಿದ್ರಿಲ್ಲ ಸರ್.
ಹೆಂಗ್ರಿ? ಆಗಿಲ್ಲ. ಹೌದಾ?
ಇದು ಪಾಯಿಂಟ್ ಸರ್.
ಹೌದು.
ನಿಜವಾಗಿಯೂ ಆ ಕೊಟ್ನಾಳ್ ಸೋಮವನ ನೀ ಹೇಳಿದ ಕರೆ, ಇವತ್ತು ನಾವು ಕರೆನ ಮಾತಾಡಬೇಕಾಗ್ತತಿ.
ಹೌದು.
ಯಾರ್ದೇನು ಹೆಂಗ ಯೂಟ್ಯೂಬ್ದವ್ರನ ಬರಬರಿ ಐತಿಲ್ಲ.
ಹಾ. ಕರೆಕ್ಟ್.
ರಾಮನಾಮವನ್ನು ಜಪ ಮಾಡಿದ, ಭಕ್ತಿ ಮಾಡಿದ, ರಾಮನ ಭಕ್ತಿ ಮಾಡಿದ, ಜಪ ತಪವನ್ನು ಮಾಡಿದ.
ಮಾಡ್ದ. ಹೌದು. ಹಾ.
ಅದಕ್ಕಾಗಿ ಅವ ಏನಾದಪ್ಪ ಅಂತ ಕೇಳಿದ್ರೆ ರಾಮಾಯಣವನ್ನು ಬರೆದ ಅಲ್ಲಿ ಭಕ್ತಿ ಶ್ರೇಷ್ಠ ಮಾಡಿರ್ತಕ್ಕಂಥ ಅಫ್ಜಲ್ಪುರ್ ಪುಂಡ್ಲಿಕನಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು.
ಹೌದು.
ಮಾತಾಡಿದ್ರ ಪುಂಡ್ಲಿಕನ ಮಾತಾಡಿದ್ರ ಹಿಂಗ ಮಾತಾಡಬೇಕು ಮುರಿದ.
ಹೌದು. ಹೌದು.
ಈ ನಿನ್ನ ಮಾತನ್ನು ಮುರಿದ ಸೋಮು ನೀ ಮಾತಾಡ ಮುಂದಿನ ಸಂದಿಗೆ ನಿಂದಪ್ಪ ಅಂತ ನಾ ಸಭಾದಾಗ ಬಂದು ಹೇಳ್ತಾನೆ.
ಹೌದು. ಹೌದು.
ಹಂಗ್ರಿ ಸರಿ ಐತಿಲ್ಲ ಸರ್?
ಹಾ, ಇದು
ಯಾಕಂತ ಕೇಳಿದ್ರೆ ಇದ್ದಕ್ಕಿದ್ದಂಗ ಮಾತಾಡೋದು ಸರ್.
ಹೌದು, ಬರೋಬರಿ.
ಅವನು ಜಾಣದಾನ, ಇವನು ಜಾಣದಾನ.
ಹೌದು. ಅದಾರ್ರಿ.
ಆದ್ರೆ ಈ ಸಂದಿನ ಒಳಗೆ ಮಾತ್ರ ಅವನ ಮಾತನ್ನ ನಿಮ್ ಮುರಿದು ಮಾತಾಡಿದೆ, ಅದ್ರಾಗ ಎರಡು ಮಾತಿಲ್ಲ.
ಹ್ಮ್.
ನಿನಗ ಮಾಳಿಗರಾಯನ ವರುವತಿ ತಮ್ಮ ಯಾರೇನು ಮಾಡಕ್ ಸಾಧ್ಯ ಇಲ್ಲ.
ಹೌದು.
ಅಫ್ಜಲ್ಪುರ ಪುಂಡ್ಲಿಕ್ಗ ಮಾಳಿಗರಾಯನ ವರುವದ ಯಾರೇನು ಮಾಡಕ್ ಬರುದಿಲ್ಲ.
ಬರುವದ. ಹೆಂಗ ಬೇಕ ಹಂಗ ಮುರಿತೇವ್ ನಾವು.
ಅದಕ್ಕ ಹೇಗವ ಅಂತ ಕೇಳಿದ್ರ ಡೊಳ್ಳು ಬಾರಿಸ್ಬೇಕು ಯಾರಂಗಂತ ಕೇರಿ ಅನ್ನ ನಂಗ ಹೌದು ಬಾರಿಸ್ಬೇಕು.
ಹ್ಮ್. ಹೌದು. ಹೌದು, ಅಮರ್.
ಅಮರ್ನ ಹಂಗ ಡೊಳ್ಳು ಬಾರಿಸ್ಬೇಕು. ಅಮರ್ನ ಕೈಯಾಗ ಡೊಳ್ಳು ಮಾತಾಡ್ತೈತಿ ಎರಡು ಕೈಯಾಗ.
ಹ್ಞೂ ರೀ. ಹೌದು ಹೌದು.
ಹಂಗ ಸುಂದರವಾಗಿ ಬಾರಿಸ್ತಕ್ಕಂಥ ಅಮರ್ ಅಣ್ಣ ಒಂದಿಟ ಹಿಮ್ಯಾಳದವ್ರಿಗೆ ಒಂದಿಟ್ಟು ಏನಾರ ಮಾಡ್ಬೇಕಲ್ಲ ನೀವು. ಪಾಪ ಕಟೀಲ್ ಕಟೀಲೆ ಪಾರ ಹಾಕ್ತೈತ ಅಲ್ಲ, ಇರ್ಲಿ.
ಹಿಮ್ಮೇಳದವ್ರಿಗೆ ಸ್ವಲ್ಪ ಆರಾಮ್.
ಯಾಕಂದ್ರೆ ಕಗ ಹಂಗೂ ನಡೀತಾನ.
ಹಂಗೂ ನಡೀತಾನೆ. ಯಾಕಂದ್ರೆ ಹಂಗೊಂದಿರ್ಬೇಕು ಹಿಂಗೊಂದಿರ್ಬೇಕು.
ಎಲ್
ಯಾಕಂತ ಕೇಳಿದ್ರೆ ಅವ ಪಾಪ ಚಂದ ಚಂದಕ ಕೆಲಸ ಮಾಡ್ಯಾನ, ನಿದ್ದಿಲ್ಲ. ಹಿಂಗಾಗಿ ಕಂಟಿನ್ಯೂ ಹಾಡಿಕೆಗೆ ಒಂದಿಟ್ಟ ಮಲ್ಕಾರ ಮಲ್ಕಾರ ಗತ್ಲೆ ಆಗೈತೆ.
ಹೌದು ಹೌದು
ಅದು ಊರು ಉಸಾವರಿ ಮಾಡಿ ಡೊಳ್ಳಿನ ಹಾಡಿಕೆ ಹಿಡಿದ್ರೆ ಆಗುದಿಲ್ಲನ. ಒಂದ ಮಾಡ್ಬೇಕು, ಚೇರ್ಮನ್ ಕಿರಿ ಮಾಡಬೇಕು, ಇಲ್ಲ ಹಾಡಿಕೆರಿ ಮಾಡಬೇಕು. ಯಾವಾಗ ಚೇರ್ಮನ್ ಆದ್ಲ ಅವಾಗ ಹಾಡಿಕೆನ ಬಿಟ್ಟತ್ತಾವ.
ಹೌದು ಹೌದು
ಇರ್ಲಿ, ರಗಡ್ ಮಾಡಿದಿರಿ ನಾ. ನೀವು ನಿಮ್ಮ ನಿಮ್ಮ ಕಾಲಕೀರ್ತಿ ರಗಡ್ ಹಾಡ್ಯಾರಿ. ಯಾಕೆ ಕಪರಟ್ಟಿ ಅರ್ಜುನ್ ಜೋಡಿ ಕಂಟಿನ್ಯೂ ಆ ಕೌಸಲ್ಗಿ ಇಟ್ಟಲ್ ಜೋಡಿ ನೀ ಸಾಕಷ್ಟು ಹಾಡನ್ನು ಹಾಡಿ. ಅದ ಡೊಳ್ಳಿನ ಹಾಡಿನಾಗ ಎಂತ ತಾಕತ್ತೈತಿಪ್ಪ ಅಂತ ಕೇಳಿದ್ರ ಹದಿನೈದರಿಂದ ಇಪ್ಪತ್ತು ವರ್ಷ ಡೊಳ್ಳಿನ ಹಾಡ ಹಾಡಿ ಡೊಳ್ಳಿನ ಹಾಡಿನಿಂದ ಎಲ್ಲಾ ದೇವಾನ ದೇವತೆಗಳು ನಿಂತ ಅವನನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷನನ್ನಾಗಿ ಮಾಡ್ಯಾರ ಸರ್.
ಹೌದು
ಇದು ಸಾಮಾನ್ಯದಾಗದಲ್ಲನ ಅಂತ ತಾಕತ್ತದ.
ಹೌದು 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 ಅಲ್ಲ ಅಲ್ರಿ, ಇರ್ಲಿ.
ಇರ್ಲಿ, ಅಫ್ಜಲ್ಪುರ್ ಪುಂಡ್ಲಿಕನ ಭಾಳ ಸುಂದರವಾಗಿ ಎರಡನೇ ಸರಿ ಹೇಳಿದ್ರಿಲ್ಲ ಸರ್. ಮೊದಲನೇ ಸರಿ ಹೇಳಿದ ಎಲ್ಲರಿಗೂ ತಿಳಿಯುವಂಗೆ ಹೇಳಿದ.
ಹೌದು.
ಹಿಂದಿಂದ ಸೊಸಿದ್ ಹೇಳಿದ ನೀವೆಲ್ಲ ಕೇಳಿರವ ಹೆಣ್ಮಕ್ಳು.
ಹೌದ್ರಿ, ಕೇಳ್ಯಾರ್ರಿ.
ಸ್ವಸ್ತ್ಯಾರ ಅಂದ್ರೆ ಹೆಂಗ್ ನೋಡ್ಕೋಬೇಕು, ಮನಿ ಮಗಳ ಹಂಗ ನೋಡ್ಕೋಬೇಕು, ತಂದೆ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಉದಾಹರಣೆ ಕೊಟ್ಟ.
ಹೌದು. ಕೊಟ್ರಿ.
ಮಗಳು ಅಳ್ಕೋತ ಹೋದಳತಿ, ಯಪ್ಪ ಮತ್ತೊಂದು ಮಾಡ್ತಾನಂತ ಹೊತ್ತಿನೊಳಗ ಅತ್ತಿಗೆ ಟಾನಿಕ್ ಗುಳಿಗೆ ಕೊಟ್ಟನ ಸಾಯುವಂತದಂತ ಟಾನಿಕ್ ಗುಳಿಗೆ ಕೊಟ್ಟಿದ್ದ ತಾವ್ ಸಾಯಿ ಗುಳಿಗೆ ಕೊಟ್ಟಿಲ್ಲ.
ಹೌದು. ಹೌದು.
ಅಂತ ಅಪ್ಪ ಇರ್ಬೇಕ, ಮುದ್ದಿ ಹೇಳುವಂತಕ್ಕಂಥ ಅಪ್ಪ ಇರ್ಬೇಕು ಈಗಿನ ಕಾಲದಾಗ.
ಮಗಳಿಗೆ ಬುದ್ಧಿ ಬರ್ಲಿ ಅಂತೇಳಿ.
ಮಗಳನ್ನ ಕಾಡಾಕತ್ತಾರ ಅಂದ ತಕ್ಷಣ ಯಾವ ನೀ ಫೋನ್ ಮಾಡ, ನಾ ಬಡಿಗೆ ತಗೊಂಡು ಬರ್ತೀವಿ ಅಂತ ಹೇಳುವ ಅಪ್ಪಗಳದಾರ ಈಗ.
ಹಾ ಹೌದು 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 ಹೌದು
ಏನಾರೇ ಅಂದ ಗಂಡ, ಅತ್ತೆ ಏನಾರೇ ಅಂದಳ, ಅತ್ತೆ ಏನಾರೇ ಅಂದಳ, ಮಾವ ಏನಾರೇ ಅಂದಂದ್ರ ತಂಗಿ ನೀ ಫೋನ್ ಮಾಡ, ಯಾವ ನಾವ್ ಬಂದ ಬಿಡ್ತೀವಿ ಅಂತಾರ.
ಹಾ ಹೌದು, ಬತ್ ಗಾಡಿ ಅನ್ನೋದೇ.
ಆದ್ರ ಹಂಗನ್ಲಿಲ್ಲ ಅಪ್ಪ ಅವ.
ಹಾ
ನನ್ನ ಮಗಳ ಸಂಸಾರ ಮಾಡ್ಬೇಕ, ಮನಿಗೆ ಹಸಿರು ತರಬೇಕ ಅಂತ ತಿಳಿದ ಮಗಳಿಗೆ ಬುದ್ಧಿವಾದ ಹೇಳಲಿಕ್ಕೆ ಟಾನಿಕ್ ಗುಳಿಗೆ ಕೊಟ್ಟು ಇಪ್ಪತ್ತೊಂಬತ್ತು ದಿನದಾಗ ಅತ್ತೆ ಮನಸ್ಸು ಪರಿವರ್ತನೆ ಆತ.
ಹೌದು. ಹೌದು. ಹೌದು ಹೌದು ಆಕೆ
ಇಂಥ ಬುದ್ಧಿ ಹೇಳ್ತಕ್ಕಂಥ ಮಾತನ್ನು ಯಾರು ಹೇಳ್ರಂದ್ರ ಅಫ್ಜಲ್ಪುರ್ ಪುಂಡ್ಲಿಕ್ ಹೇಳಿದ್ರು. ಅಣ್ಣ ಚಪ್ಪಾಳಿ ತಟ್ಟಾಕ್ಬೇಕು ಅವಾಗ.
ಹೇಳ್ಯಾರಲ್ರಿ. ಹೌದು ಹೌದು
ಹುಡುಗ ಸಣ್ಣವಿದ್ರು ಕೂಡ, ಮೂರ್ತಿ ಸಣ್ಣದಿದ್ರು ಕೂಡ ಅಫ್ಜಲ್ಪುರ್ ಪುಂಡ್ಲಿಕ್ರ ಕೀರ್ತಿ ದೊಡ್ಡದದ ದೊಡ್ಡದದ ದೊಡ್ಡದದ.
ಹೌದು. ಹಾ
ಅದಕ್ಕ ಬಾಗು ನಾನು ಕೂಡ ಅಟ್ಟ ಸಾಥ್ ಕೊಡಾಕ್ತದೆ ಅಣ್ಣ. ನೀನು ನೀ ಏನು ಶಶಿಗೆ ಕಡಿಮೆ ಇಲ್ಲಣ್ಣ.
ಹೌದು ಹೌದು. ಇಲ್ಲ ಇಲ್ರಿ. ಹಾ ಹೌದು.
ಹಾ, ಶಶಿಗೆ ನೀ ಏನು ಕಡಿಮೆ ಇಲ್ಲ, ಜೋಡದಿ. ಅವ್ ರಾಮ್ ಇದ್ರ ನೀ ಲಕ್ಷ್ಮಣ ರದಿ.
ಹೌದು.
ಅದಕ್ಕ ವೇದ ಪ್ರಿಯನೆಂಬರು ಶಿವನು ವೇದ ಪ್ರಿಯನಲ್ಲ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯ ಶಿವನಲ್ಲ.
ಅಲ್ಲ ಅಲ್ಲ ಅಲ್ಲ.
ವೇದವನ್ನು ಓದಿದ ಬ್ರಹ್ಮನ ಶಿರವು ಹೋಯ್ತು, ನಾದವನ್ ಮಾಡಿದ ರಾವಣ ಅರೆ ಆಯುಷ್ಯವಾಯಿತು.
ಹೌದು.
ವೇದ ಪ್ರಿಯನು ಅಲ್ಲ, ನಾದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದಾರ.
ಹೌದು. ಹಾ
ಹಂಗ ಭಕ್ತಿಯನ್ನು ಹೆಚ್ಚು ಮಾಡಿ ಹೊತ್ತೇರುತಕ ಪುಂಡ್ಲಿಕನ ಅದು ಬೇಕಾದಾಗ್ಲಿ ಇವತ್ತು ಅವ್ ಯಾಕಡೆ ಬರ್ತಾನ ಬರ್ಲಿ, ಸೋಮು ಅಣ್ಣ ನಿನ್ನ ಜೋಡಿ ಯಾಕಡೆ ಬರ್ತಾನ ಬರ್ಲಿ, ಎಡಕ್ಕೆ ಬಂದ್ರ ಬರ್ಲಿ, ಬಲಕ್ಕೆ ಬಂದ್ರ ಬರ್ಲಿ, ಎಡಕ್ಕೆ ಬಂದ್ರ ಬಲಕ್ಕೆ ಬಂದ್ರ ಭಾಗವನ್ನ ಅದಾನ, ಎಡಕ್ಕೆ ಬಂದ್ರ ಅಮರದಾನ ನೋಡ್ಕೊಳಕ.
ಹೌದು. ಆಗ್ಲ್ರಿ, ಬರ್ಲಿ. ಹೌದು. ಬರ್ಲಿ ಬರ್ಲಿ. ಹಾ ಹೌದು.
ನೀ ಮಾತ್ರ ನಡು ನಿತ್ತ ಹಾಡಿಕೆ ಮಾಡಾಕಬೇಕು.
ತಿರುವಾಡಿ ತಿರುವಾಡಿ ಸರ್ ಅದಲ್ಲ ಜಾಣ್ಯಾರ ಯಾರು ಸಂಘ ಮಾಡಿ ಕೇಳಕತ್ತಾರ ಅವರು.
ಅದಕ್ಕ ಅದಕ್ಕೆ ಯಥಾ ಪ್ರಕಾರವಾಗಿ ಆ ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿ ಆ ಎಲ್ಲ ಈಗೇನದಲ್ಲ ಇಷ್ಟು ಜನ ಹೊತ್ತಿರ್ತಕ್ಕ ಯಾರು ಮನ್ಕೋದಿರ್ಬಾರ್ದು.
ಹೌದು. ಹೌದು ಹೌದು
ಹಂಗೆ ಕಾರ್ಯಕ್ರಮ ನೆರವೇರಿಸ್ಬೇಕಂತ ಹೇಳಿ ಆ ನಮ್ಮ ಅಫ್ಜಲ್ಪುರದ ಆ ಪುಂಡ್ಲಿಕಣ್ಣನಲ್ಲಿ ವಿನಂತಿ ಅದ. ನಾವು ನೀವೆಲ್ಲರೂ ಶಾಂತ ರೀತಿಯಿಂದ ಆ ಪದ್ಯವನ್ನು ಕೇಳೋಣ ಸರ್.